When you're surrounded by good people with you, when you're surrounded with good hearted people, ಒಳ್ಳೆ ಕೆಲಸ ಬರುತ್ತೆ, ಒಳ್ಳೆ ಮ್ಯೂಸಿಕ್ ಬರುತ್ತೆ. In that way, I been blessed with a great director and a great team. Especially Sheelam, I think I would describe you as with a lot of patience you had over the last three years, and ಇದು ಬಂದ್ಬಿಟ್ಟು ನಿಮ್ಮ first screen presence on film material. And ನಮ್ಮ ರಾಮ್ ಮೂವೀಸ್ ಮಿಸ್ಟರ್ ರಮೇಶ್ ಸರ್ಗೆ ತುಂಬ thanks thanks for blessing us with this film. Moksha and Satvika, you all really performed so well. It was great scoring music to you all on screen, and uh, ನಮ್ಮ Santosh sir has brought life to the entire cinema. Very loving director, very kind director. ಇದನ್ನೆಲ್ಲ ಅವರೇ ಹೇಳ್ಕೊಟ್ರು ಈ ಥರ ಮಾತಾಡಬೇಕು ಅಂತ. ಸೊ ಅಷ್ಟು ಗೈಡ್ ಮಾಡ್ತಾರೆ ನನ್ನನ್ನು ಲೈಫಲ್ಲಿ. So anyways, jokes apart, I love you very much and we are very happy that the song is out today, thanks to Sanjay Hegde. Suni sir, lyrics ಇಷ್ಟ ಆಯ್ತಾ ಎಲ್ರಿಗೂ? Awesome, awesome. Mainly I would like to thank some musician friends in my life. ನಮ್ಮ ಚೇತನ್ ನಾಯ್ಕ್ ಕೂಡ ಬಂದಿದ್ದಾರೆ ಇವತ್ತು. He is a musical supervisor. He takes care of all our recordings. And some of the names that I want mention, Mister George Thomas. ಇವರೆಲ್ಲ ಡೇ ಆ್ಯಂಡ್ ನೈಟ್ ವರ್ಕ್ ಮಾಡಿದ್ದಾರೆ ಈ ಸಿನಿಮಾಗೆ. They really need to get the due respect. And Chetan Nayak, George Thomas, Prakash, my engineer, Nikshep, Nikshep Gowda is from Mangalore, Neetu, Buttu sir, ಮತ್ತು ಲೈನಲ್ ಜೂಡ್. ಇನ್ನೊಂದು ವೆರಿ ಸ್ಪೆಷಲ್ ವಿಷಯ ಏನಂದರೆ, my dad has played the solo violin. ನಮ್ಮಪ್ಪ ಸೋಲೋ ವೈಲಿನ್ ನುಡಿಸಿದ್ದಾರೆ ಈ ಸಾಂಗಿಗೆ. ಚಿಕ್ಕ ವಯಸ್ಸಿಂದ I used to ask ಈ ಎಕ್ಸ್ಕ್ಯೂಸ್ ಮೀ ಮೂವಿ ಮತ್ತು ಹೆಚ್ ಟು ಓದಲ್ಲಿ ಎಲ್ಲ ಅವರು ಬಾರಿಸಿದ್ದಾರೆ. I used to wonder when ಆ ಆಪರ್ಚುನಿಟಿ ನನ್ಗೆ ಬರುತ್ತೆ ಅಂತ ನನ್ನ ಲೈಫಲ್ಲಿ. ಇವತ್ತು ನಮ್ಮ ಸಾಂಗಿಗೆ ಅವರು, he's played the violin. I'm very thankful. ನಮ್ಮ ತಮ್ಮ ಜಾರೆಟ್ ಸ್ಯಾಂಡಿ ಕೂಡ ವಿಡಿಯೋದಲ್ಲಿ ಫೀಚರ್ ಆಗಿದ್ದಾರೆ. Thanks to him, thanks to
handle ಮಾಡಿರೋದು.
ಗಿಂಬಲ್, ಸಾರಿ, ಗಿಂಬಲ್ ಅನಿಲ್.
ಅನಿಲ್ ಬನ್ನಿ. ಅಂದ್ರೆ ಟೆಕ್ನಿಕಲ್
ಯಾಕಂದರೆ ಈ ಒಂದು ಸಿನಿಮಾ ಕ್ಯಾಮ್ರಾ ನಮ್ಮ ಸ್ಟಿಲ್ ಕ್ಯಾಮ್ರಾ ಥರ ಅಲ್ಲ, ಅದು ಸಿಕ್ಕಾಪಟ್ಟೆ ವೆಯ್ಟ್ ಇರುತ್ತೆ. ಆ ಕ್ಯಾಮ್ರಾ ಕೈಲಿ ಹಿಡ್ಕೊಳ್ಳೋದೇ ಕಷ್ಟ. ಅದ್ರ ಜೊತೆ ಅದನ್ನು ಗಿಂಬಲಲ್ಲಿ ಹಿಡ್ಕೊಳ್ಳೋದಿದೆಯಲ್ಲ ಸರ್, ಅದೇನು ಒಂದು ಟೇಕಲ್ಲ, ಆಲ್ಮೋಸ್ಟ್ ಒಂದು ಹತ್ತು ಹದಿನೈದು ಟೇಕ್ ಆಗಿದೆ, ಫೋರ್ಟೀನ್ ಟೇಕ್ಸು. ಒಂದು ಪಾಯಿಂಟಲ್ಲಿ ನಾವು ಅಂದ್ಕೊಂಡ್ವಿ ಕಟ್ ಮಾಡಿ ಮಾಡೋಣ ಅಂತ. ಬಟ್ ಆದರೂ ವಿಲಿಯಮ್ ಸರ್ ಮತ್ತು ಇವೆಲ್ಲ ನಾವು ಮಾಡ್ತೀವಿ ಅಂದರು. ಹಾಗಾಗಿ ಯಾಕಂದ್ರೆ ನಾನು ಬರೀ ಆ್ಯಕ್ಟ್ರ್ ಅಷ್ಟೇ, ನಾನು ನಾನು ನಿಲ್ಲಿಸ್ಬಿಟ್ಟಿದ್ರು, ಯಾಕಂದ್ರೆ ನಾನು ಬೇರೆ ಶೂಟಿಂಗ್ ಮುಗಿಸ್ಕೊಂಡು ಬಂದಿದ್ದೆ. ಬಟ್ ಎಲ್ಲ ಕ್ರೆಡಿಟ್ ನಿಮಗೆ ಸರ್ ಬೇಕು ಸರ್.
ಅಷ್ಟೇ.
ಸುಮಾರು ಎಂಟು ಗಂಟೆಗೆ ಫಸ್ಟ್ ಸೀನ್ ಶೂಟ್ ಮಾಡೋಕ್ಕೆ ಶುರು ಮಾಡಿದ್ವಿ. ಒಂದು ಟೈಮಲ್ಲಿ ಸ್ಟಾರ್ಟಿಂಗ್ ಸೀನ್ ನಮ್ಮದು ಮಾತ್ರ ಇರುತ್ತೆ, ಬಟ್ ನಾವು ತಪ್ಪು ಮಾಡಿದಾಗ ಪುನಃ ರೀಟೇಕ್ ಅಲ್ಲೇ ತೊಗೋತಾ ಇದ್ವಿ. ಇಲ್ಲಿ ಸಾಂಗಲ್ಲಿ ಇನ್ನೊಂದು ಚಾಲೆಂಜ್ ಇದ್ದಿದ್ದು ಏನಂದರೆ, ಒಂದು ಮ್ಯೂಸಿಕ್ಕು ಪ್ಲಸ್ಸು ಲೈಟ್ಸು ಮತ್ತು ಆರ್ಟಿಸ್ಟ್ ಮೂರು ಜನನೂ ಒಂದೇ ಟೈಮಲ್ಲಿ ಮಾಡಬೇಕಾಯ್ತು. ಕೆಲವು ಟೈಮಲ್ಲಿ ಲೈಟ್ಸು ಮಾಡೋರು ತಪ್ಪು ಮಾಡ್ತಾಯಿದ್ರು. ಬಟ್ ಮಧ್ಯರಾತ್ರಿ ಒಂದು ಗಂಟೆ ಅಷ್ಟು ಟೈಮಲ್ಲಿ ಎಲ್ರಿಗೂ ಪೇಷನ್ಸ್ ಹೊರಟೋಗಿತ್ತು. ನಾನು ಹೋಗ್ಬಿಟ್ಟು ಹೇಳಿದೆ, ಶೀಲಮ್ ಸರ್ ಪರವಾಗಿಲ್ಲ ಸರ್, ಒಂದು ಮಧ್ಯ ಬ್ಲ್ಯಾಕಲ್ಲಿ ಚುಚ್ಚೀಟ್ ಮಾಡಿಬಿಟ್ಟು ಮಾಡಿಬಿಡೋಣ ಅಂತ. ಇಲ್ಲ ಸರ್, ನಾವು ಒಂದೂವರೆ ತಿಂಗಳು ನಾವು ಪ್ರಾಕ್ಟೀಸ್ ಮಾಡಿದ್ದೀವಿ, ಇಲ್ಲ ಮಾಡೋಣ, ಇನ್ನೊಂದು ಮಾಡೋಣ, ಇನ್ನೊಂದು ಇನ್ನೊಂದೊಂದು ಅಂದ್ಬಿಟ್ಟು ಫಸ್ಟ್ ಟೇಕ್ ಓಕೆ, ಫೈನಲಾಗಿ ಓಕೆ ಆಗಿದೆ ಐದು ನಲ್ವತ್ತರಲ್ಲೇನೋ ಆಗುತ್ತೆ. ಬಟ್ ಇದರಲ್ಲಿ ಇನ್ನೊಂದು ತುಂಬ ಸ್ಪೆಷಲ್ ಏನಂದರೆ, ಅಲ್ಲ ಇದರಲ್ಲಿ ಸೆಟ್ಟಲ್ಲಿ ಇದ್ದಿದ್ದು ಪ್ರತಿಯೊಬ್ಬರು ಕಾಫಿ ಟೀ ಕೊಡೋರು ಸಹ ಬಂದು ತುದಿಗಾಲಲ್ಲಿ ನಿಂತ್ಕೊಂಡು ನೋಡ್ತಾಯಿದ್ರು. ಸೊ ಫೈನಲ್ ಆದಾಗ ಎಲ್ಲರೂ ಚಪ್ಪಾಳೆ ಇದೆಯಲ್ಲ, ಅದು ತುಂಬ ಖುಷಿ ಆಯಿತು. ಸರಿ ಸರ್, ಖರ್ಚು ಎಷ್ಟಾಯಿತು ಅನ್ನೋದಕ್ಕಿಂತ ಒಂದು ಏಳ್ನೂರ ಐವತ್ತು ಎಮ್ ಎಲ್ ಬೆವರು ಡೇವಿಡ್ ವಿಲಿಯಮ್ ಸರ್ ಬಾಡಿಯಿಂದ ಬಂದಿದೆ.
ಕರೆಕ್ಟ್ ಪ್ರಶ್ನೆ ನಿರ್ಮಾಪಕರಿಗೆ.
ವೇಸ್ಟ್ ಆಗಲ್ಲ ಸರ್ ಬೆವರು.
ಓಕೆ, ಸಾಂಗ್ ಬಗ್ಗೆ ಮಾತ್ರ ಮಾತಾಡ್ತೀವಿ.
ವರ್ಲ್ಡಲ್ಲೇ ವರ್ಲ್ಡ್ ವಾರ್ ಶುರುವಾಗಿತ್ತು, ಅಂದರೆ ಇಸ್ರೇಲ್ ಮತ್ತು Palestine. Around seven twenty days ಆದಮೇಲೆ ಆ ವರ್ಲ್ಡ್ ವಾರ್ ಎಂಡ್ ಆಯಿತು. ಸೊ ವರ್ಲ್ಡ್ ವಾರ್ ಅನ್ನೋದು actually dangerous to the world. World war and love war both are dangerous ಅಂತ ಹೇಳ್ತಾ, ಎಲ್ಲದಕ್ಕಿಂತ ಮಿಗಿಲಾಗಿ ಮಾನವೀಯತೆ ಮುಖ್ಯ. ಸೊ ಭಾಷೆ, ದೇಶ, ಆ, ಆ, ರಾಜ್ಯ ಎಲ್ಲದಕ್ಕಿಂತ ಮುಖ್ಯ ಮಾನವೀಯತೆ ಮುಖ್ಯ. ಈ ಮಾನವೀಯತೆ ಅಂತ ಹೇಳ್ತಾ ಈ ಮಾತು ಶುರು ಮಾಡ್ತಾಯಿದ್ದೀನಿ. ಬಂದಿರತಕ್ಕಂತಹ ಎಲ್ಲ
ಅಲ್ಲ ಅಲ್ಲ ಅಲ್ಲ, ಮಧ್ಯದಲ್ಲಿ ಏನೋ ಒಂದು ಲೈನ್ ಹೇಳಿದ್ರಲ್ಲ, world war danger, ಮತ್ತಿನ್ನು Lover World ವಾರಿಗೆ compare ಮಾಡ್ಬಿಟ್ರು ನಿಯರ್ಲಿ.
World war and love war both are dangerous. Yes. ಸೊ ಬಂದಿರತಕ್ಕಂಥ ಎಲ್ಲ ಆ, ಪತ್ರಿಕಾ ಮಾಧ್ಯಮ, ನ್ಯೂಸ್ ಚಾನಲ್, ಯೂಟ್ಯೂಬರ್ಸ್ ಆ್ಯಂಡ್ ಸೋಷಿಯಲ್ media ಇನ್ಫ್ಲುಯೆನ್ಸ್ಗೆ ಸ್ವಾಗತಗಳು. ಎಷ್ಟು ಚೆನ್ನಾಗಿ ಜಾಸ್ತಿ ಏನು ಹೇಳೋಕ್ಕೋಗಲ್ಲ. ನಾನು ಮೋಸ್ಟ್ ನನ್ನ ಲೈಫಲ್ಲೇ ಸುನೀಲ್ ಸರ್ ಜೊತೆ ಫ್ರೆಂಡ್ಶಿಪ್ ಆದಾಗಿಂದ ಜಾಸ್ತಿ ಹೊತ್ತು ಹೋಲ್ಡ್ ಮಾಡಿದ ಸೀಕ್ರೆಟ್ ಇವತ್ತಿಂದ ಅಪ್ಪ ಅಮ್ಮ ಕರೆಸಿದ್ದು. ಮೋಡ ಕವಿದ ವಾತಾವರಣ ಆ, ಪ್ರತಿ ಮೂಮೆಂಟ್ ನನ್ನ ಲೈಫಲ್ಲಿ ಡ್ರೀಮ್ ಕಮ್ ಟ್ರೂ ಥರ. ಫಸ್ಟ್ ಡೇ ಶಾಟ್ ಇಟ್ಟಾಗಿಂದ ಹಿಡಿದು ಇವತ್ತಿನವರೆಗೂ ಸಾಂಗ್ ರಿಲೀಸ್ ಆಗೋದು ನನ್ನ ಡ್ರೀಮ್ ಕಮ್ ಟ್ರೂ ಥರ. ಸೊ ನಮಗೆ ಯಾವುದೇ ಸಿನಿಮಾ ನೋಡಿದಾಗಲಿ, ಯಾವುದೇ ಸಾಂಗ್ ಕೇಳಿದಾಗಲಿ ಆ ಕ್ಯಾರೆಕ್ಟ್ರಲ್ಲಿ ಪರಕಾಯ ಪ್ರವೇಶ ಮಾಡಿಬಿಡ್ತೀವಿ, ನಂದೇ ನಾನೇ ಅಂತ ಫೀಲ್ ಆಗ್ತಾ ಇರ್ತೀವಿ. ಇವತ್ತು ನನ್ನ ಹೆಮ್ಮೆಯಿಂದ ಹೇಳ್ಬೋದು, ಈ ಸಾಂಗ್ ನಂದು, ಈ ಸಾಂಗಲ್ಲಿ ಪಾರ್ಟ್ ಆಫ್ ನಾನೊಂದು ಪಾರ್ಟ್ ಅಂತ ಹೇಳ್ಬೋದು. ಇದೆಲ್ಲ ಕ್ರೆಡಿಟ್ಸ್ ಕ್ರೆಡಿಟ್ಸು ಕಂಪ್ಲೀಟ್ ನನ್ನ ಟೀಮ್ಗೆ ಹೇಳಬೇಕು. ಅಂದರೆ it is the one of the best strongest technical team. ಈ ಟೀಮಲ್ಲಿ ಕೆಲಸ ಮಾಡಿದೆ ನಾನು ಪುಣ್ಯ ಅಂತ ಹೇಳ್ಬೋದು, ಕೆಲಸ ಮಾಡಿದ್ದೆ ನಾನು ಪುಣ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you so much sir. ಎಷ್ಟು ದಿನ ಸರ್?
ಒಂದು ತಿಂಗಳಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ವಿ. ಬಟ್ ಅಲ್ಟಿಮೇಟ್ಲಿ ನಾವು ಪ್ರಾಕ್ಟೀಸ್ ಮಾಡಿ ಚಿಕ್ಕದ ಚಿಕ್ಕ ಜಾಗದಲ್ಲಿ ಪ್ರಾಕ್ಟೀಸ್ ಮಾಡ್ತಿದ್ವಿ, ಒಂದು ಬೇರೆ ಫ್ಲೋಲಿತ್ತು. ಆನ್ ಫ್ಲೋರ್ ಹೋದಾಗ ನಮಗೆ ತುಂಬ ಡಿಫಿಕಲ್ಟ್ ಅನ್ಸಂದರೆ ಸ್ಪೇಸ್ ಎಲ್ಲ ಡಿ- ದೂರ ಇತ್ತು. ಹಾಗಾಗಿ ಆ, ಈ ಸಾಂಗಲ್ಲಿ ಒಂದು ಅಬ್ಸರ್ವ್ ಮಾಡ್ದಂಗೆ, ಮೋಸ್ಟ್ಲಿ ಅಬ್ಸರ್ವ್ ಮಾಡಿರ್ತಾರಲ್ಲ ಗೊತ್ತಿಲ್ಲ, ಆನ್ ಬಿಹಾಫ್ ಆಫ್ ಕೊರಿಯೋಗ್ರಾಫರಿಂದ ನಾನು ಹೇಳ್ತೀನಿ. ಪ್ರೊಡ್ಯೂಸರ್ ಹೇಳ್ತಾರಲ್ಲ, ಒಂದು ಸುನಿ ಸರ್ ಹತ್ರ ಸಾಂಗ್ ಬರ್ಸೋಣ ಅಂತ ಹೇಳಿದಾಗ, ಇದು completely Suni sir imagination actually. ಅವ್ರು ಲಿರಿಕ್ ಬರ್ಕೊಂತ ಅವರ ಈ ಲಿರಿಕ್ ತಕ್ಕಂಡೆ ಸುತ್ತ ಇಮ್ಯಾಜಿನೇಷನ್ ಮಾಡ್ಕೊಂಡು ಸಾಂಗ್ ಬರಿತಾ ಇರ್ತಾರೆ ಆ್ಯಕ್ಚುಲಿ. ಸೊ ಒನ್ ಟೇಕಲ್ಲಿ ಯಾಕೆ ಆ ಸಾಂಗ್ ಮಾಡಿದ್ವಿ ಅಂದರೆ, ಇಮ್ಯಾಜಿನೇಷನ್ ಆಲ್ವೇಸ್ ಫ್ಲೋ ಇರ್ತದೆ, ಯಾವತ್ತೂ ಕಟ್ ಆಗಲ್ಲ, ಕಟ್ ಶಾರ್ಟ್ ತೊಗೊಳಕ್ಕಾಗಲ್ಲ. ಸೊ ಆ ಇಮ್ಯಾಜಿನೇಷನ್ ಒನ್ ಟೇಕಲ್ಲಿ ಬಂದರೆ ಆ ಇಮ್ಯಾಜಿನೇಷನ್ಗೆ ಅರ್ಥ ಸಿಗೋದು ಅಂತೇಳಿ.
First of all, thank you, ನೀವೆಲ್ಲರೂ ನಮ್ಮ ಸ್ಪೆಷಲ್ ಮೂಮೆಂಟ್ಗೆ ಬಂದು ಸಪೋರ್ಟ್ ಮಾಡ್ತಿರೋದಕ್ಕೆ. ಸಾಂಗ್ ಬಗ್ಗೆ ಹೇಳಬೇಕು ಅಂದರೆ, ಒಂಥರ ಈ ಸಾಂಗ್ ನನಗೆ ಲವ್ ಅಟ್ ಫಸ್ಟ್ ಬೀಟ್ ಅಂತಲೇ ಹೇಳ್ಬೋದು. ಈ ಸಾಂಗ್ ಕೇಳಿದ ತಕ್ಷಣ ನಾನು ಹೇಳ್ತಾ ಇದ್ದೆ, ಹೆಂಗೆ ಶೂಟ್ ಮಾಡ್ತಾರೆ ಈ ಸಾಂಗ್, ನಂಗೆ ತುಂಬ ಇಷ್ಟ. ಇಡೀ ಆಲ್ಬಮಲ್ಲಿ ನನ್ನ ಫೇವ್ರೆಟ್ ಸಾಂಗ್ ಇದು. ಆ್ಯಂಡ್ ಒನ್ ಶಾಟ್ ಅಂದಾಗ ಹಾನೆಸ್ಟ್ಲಿ ತುಂಬ ನರ್ವಸ್ ಆಗಿದೆ ಆ್ಯಂಡ್ ಸ್ವಲ್ಪ ಎಕ್ಸೈಟ್ಮೆಂಟ್ ಕೂಡ ಇತ್ತು, because one ಟೇಕಲ್ಲಿ ಫಸ್ಟ್ ಟೈಮ್ ಆಬ್ವಿಯಸ್ಲಿ ನಮ್ಮೆಲ್ಲರಿಗೂ. ಸೊ ಇದಕ್ಕೆ ಫಸ್ಟ್ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನಮ್ಮ ಇಂಡಸ್ಟ್ರಿಯಲ್ಲೂ ಒಬ್ಬರು ರಾಕ್ ಸ್ಟಾರ್ ಇದ್ದಾರೆ, ಮ್ಯೂಸಿಕ್ ಡೈರೆಕ್ಟರ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Judah sir, you are amazing and you are a rock star. Thank you for this beautiful musical bit and song. ಹಾಂ, ಒನ್ ಶಾಟ್ ಅಂತ ಬಂದಾಗ ನಾವು ತಿಂಗಳಾನ್ಗಟ್ಲೆ ಪ್ರಾಕ್ಟೀಸ್ ಮಾಡಿದ್ವಿ, yeah, and all that is all there, but ತುಂಬ ಪೇಷಂಟ್ ಆಗಿದ್ದಿದ್ದು ಮಧು ಸರ್, ನಮ್ಮ ಕೊರಿಯೋಗ್ರಾಫರ್. ನಮ್ಮ ಜೊತೆ ಎಷ್ಟು ಬೈಕೊಂಡಿದ್ದಾರೋ ನಂಗೆ ಗೊತ್ತಿಲ್ಲ, ಬಟ್ ಯಾ I sir, ನಾವು ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ಗೆ ಇಳ್ದಿದ್ದೀವಿ ಅಂತ ಅನ್ಕೋತೀನಿ. Thank you so much ನಮ್ಮ ಜೊತೆ ಎಲ್ಲ ಪೇಷಂಟ್ ಆಗಿದ್ದಕ್ಕೆ. ಆ್ಯಂಡ್ ಆ್ಯಕ್ಟರ್ಸ್ಗೆ ಒಂದು ಲಕ್ಸುರಿ ಇರುತ್ತೆ ಯಾವಾಗಲೂ ಕಟ್ ಆ್ಯಂಡ್ ಏನೋ ರೀಟೇಕ್ದು. ಮತ್ತು ಈ ಥರ ಇದ್ದಾಗ ತುಂಬ ಚಾಲೆಂಜಿಂಗ್ ಆಗಿತ್ತು ಆನ್ ಸೆಟ್ಸ್. ಎಷ್ಟೇ ಪ್ರಾಕ್ಟೀಸ್ ಮಾಡಿದ್ರು ತುಂಬ ಚಾಲೆಂಜಿಂಗ್ ಆಗಿತ್ತು. ಆ್ಯಂಡ್ ಯಾಕಂದರೆ ಎಮೋಷನ್ಸ್, ಆ ಎಕ್ಸ್ಪ್ರೆಷನ್ಸ್ ಎಲ್ಲ ಒಂದೇ ಥರ ಕೊಡಬೇಕಿತ್ತು ಪ್ರತಿ ಸರಿ. ಇದು I don't know ಇದು ಯಾವ ಟೇಕ್ ಫೈನಲ್ ಆಗಿರೋದು ಅಂತ, but I think n number of takes ಆಗಿದೆ. ಆ್ಯಂಡ್ ನಮ್ಮ D O P William sir, Santosh sir, of course ನಮ್ಮ ಮೂವಿಯಲ್ಲಿ ಹಿ ನಾನು I think ನಾನು ಬೆಸ್ಟ್ ಕಾಣಿಸಿರೋದು ಮೋಡ ಕವಿದ ವಾತಾವರಣದಲ್ಲಿ. ಅಷ್ಟು ಚೆನ್ನಾಗಿ ತೋರಿಸಿದ್ದಾರೆ ವಿಲಿಯಮ್ ಸರ್. ಈ ಸಾಂಗ್ ನಾವೆಲ್ಲ ನಾರ್ಮಲ್ ಆಗಿ ಮಾಡ್ತೀವಿ, ಬಟ್ then ಕ್ಯಾಮ್ರಾನ ಇಟ್ಕೊಂಡು the the energy he brought on sets, it was so electrifying. Thank you so much, sir, ಈ ಸಾಂಗ್ ನಮಗೆ ಮಾಡಿಕೊಟ್ಟಿದ್ದಕ್ಕೆ. And the whole cast, crew and costume, makeup ಎಲ್ಲನೂ, it was so neatly planned, neatly done. Finally ನಮ್ಮ captain of the ship, soul of the song, soul of Moda Kavida Vatavarana, Suni sir, ಅವ್ರಿಗೆ ಎಷ್ಟು thanks ಹೇಳಿದ್ರು ಸಾಲದು. I am truly grateful to work with you. And Ramesh sir, ನೀವಿಲ್ಲದೆ, ನಮ್ಮ ಪ್ರೊಡ್ಯೂಸರ್ಸ್ ಇಲ್ಲದೆ ಈ ಸಾಂಗ್ ಆಗ್ತಿರ್ಲಿಲ್ಲ, ಈ ಮೂವಿನೂ ಆಗ್ತಿರ್ಲಿಲ್ಲ. Thank you sir, thank you.
ಎಲ್ಲರಿಗೂ ನಮಸ್ಕಾರ. ಫೈನಲಿ ನಮ್ಮ ಸಾಂಗ್ ರಿಲೀಸ್ ಆಗಿದೆ ಇವತ್ತು, ತುಂಬ ಖುಷಿ ಆಗ್ತಿದೆ. First of all, thank you so much ಒಳ್ಳೆ ಸಂಖ್ಯೆಯಲ್ಲಿ ಬಂದಿದ್ದೀರಾ, ಸೊ ಖುಷಿ ಆಗತ್ತೆ. ಇದೇ ರೀತಿ ನಿಮ್ಮ ಸಪೋರ್ಟ್ ನಮ್ಮ ಸಿನಿಮಾದ ಕೊನೆ ತನಕ ಇರಲಿ. I think ಬರೀ ಈ ಸಿನಿಮಾ ಅಲ್ಲ, ಮುಂದೆ ಎಲ್ಲ ಬರೋ ಎಲ್ಲ ಸಿನಿಮಾ ಮೇಲೇನೂ ಇರಲಿ ಅಂತ ಕೇಳ್ಕೊತೀನಿ. And also I'm really sorry, last time ಬರೋಕ್ಕಾಗಲಿಲ್ಲ press ಮೀಟ್ಗೆ, so ನಿಮ್ಗೆ ಕ್ಷಮೆ ಇರಲಿ. I think last press meet ನಮ್ಮ ಸಿನಿಮಾ ಟೈಟಲ್ ಲಾಂಚ್ ಆಗೋದಕ್ಕಿಂತ ಹೆಚ್ಚಾಗಿ ಪಾಪ ಸಾತ್ವಿಕ್ ಅವ್ರು ಬಿದ್ದಿದ್ದೆ ಹೈಲೈಟ್ ಆಗಿತ್ತು. But she's she's doing okay ನಾವು, she's a strong girl. Anyway, coming back to the film Moda Kavida Vatavarana. Yes, Moda Kavida Vatavarana ನಿಜ ಹೇಳಬೇಕಂದ್ರೆ ನನ್ನ ಜೀವನದಲ್ಲಿ ಮೋಡ ಕವಿದಿದ್ದಾಗ ಬಂದಂಥ ಒಂದು ಸಿನಿಮಾ ಅಂತ ಹೇಳಿದ್ರೆ ತಪ್ಪಾಗಲ್ಲ. It's a very special film. ಒಂದು, ನಾನು ಕಷ್ಟದ ನನ್ನ ನಾನು ಕಷ್ಟದಲ್ಲಿದ್ದಾಗ ಬಂದಂತಹ ಸಿನಿಮಾ. ಎರಡು, ನಂಗೆ ಸುನಿ ಸರ್ ಜೊತೆ ಆ್ಯಕ್ಟ್ ಮಾಡಬೇಕು ಅಂತ ತುಂಬಾ ತುಂಬಾ, I mean ಅವ್ರ ಅವ್ರ ಚಿತ್ರದಲ್ಲಿ ಆ್ಯಕ್ಟ್ ಮಾಡಬೇಕು ಅಂತ ತುಂಬಾ ಆಸೆ ಇತ್ತು. ಸೊ ಈ ಸಿನಿಮಾ ಮೂಲಕ ಅದು ನೆರವೇರ್ತು. So I am very very happy about.
ಎಲ್ಲ ಅನ್ಕೊಂಡಿರ್ಬೋದು ಇವತ್ತು ನಾನು ಸೆಂಟರ್ ಆಫ್ ಅಟ್ರಾಕ್ಟ್ ಅಂತ, ಬಟ್ ನನಗೆ ನಾನು ಬಲಿಕ ಬಕ್ರ ಥರ ಕಾಣ್ತಾ ಇದ್ದೀನಿ. ನಾನು ಫಸ್ಟ್ ಹೇಳಿದ ಮಾತು ಕೇಕ್ ಬೇಡ ನನಗೆ, ನಾನು ಆರಾಮಾಗಿರ್ತೀನಿ.
ಕೇಕ್ ಬೇಡ.
ಯೂಶಲಿ ಬರ್ತಡೇ ಎಲ್ಲರೂ ಫೋನ್ ಮಾಡ್ತಾರೆ ಹ್ಯಾಪಿ ಬರ್ತಡೇ ಅಂತ, ಬಟ್ ನನ್ನ ಬರ್ತಡೇ ಬಂದಾಗ ನಾನು ಎಲ್ಲರಿಗೂ ಫೋನ್ ಮಾಡ್ತೀನಿ, ನಾಳೆ ನನ್ನ ಬರ್ತಡೇ ಇದೆ, ಕ್ರಿಕೆಟ್ ಟೂರ್ನಮೆಂಟ್ ಇದೆ ನೈಟು, ಎಲ್ಲರೂ ಬನ್ನಿ ಅಂತ ನಾನಾಗ ನಾನೇ ಫೋನ್ ಮಾಡ್ತೀನಿ. ಸೌಂದರ್ಯದ ಇದೊಂದು ಫಸ್ಟ್ ಕಂಪ್ಲೇಂಟು.
ಅದು ಗೊತ್ತಾಯ್ತು ನಂಗೆ, ಆಲ್ರೆಡಿ ತುಂಬಾ ಜನ ಹೇಳಿದ್ರು ಟೀಮಲ್ಲಿ, ರಾತ್ರಿ ಕ್ರಿಕೆಟ್ ಇದೆ, ಅದಾದ್ಮೇಲೆ ಬರ್ಡೇ ಇದೆ ಅಂತ.
ಓಕೆ, ಸೊ ಅವಾಗ ಈ ಈ ಪ್ಲ್ಯಾನ್ ಆದಾಗ
ಅದು ಅದು ಪಿ ಆರ್ ಒ ಟೀಮ್, ನಿಮ್ಮ ಟೀಮ್ ಕಡೆಯಿಂದ ಸರ್.
ಓಕೆ ಹೇಳಿದ ಫಸ್ಟ್ ಇದು ನನಗೆ ಕೇ ಸರಿ ಬರ್ತಡೇ ದಿನ ಮಾಡ್ತಾ ಇದ್ದೀವಿ, ಕೇಕ್ ಒಂದು ಕಟ್ ಮಾಡೋದು ಬೇಡ ಸ್ಟೇಜ್ ಮೇಲೆ, ಅದು ನನಗೆ ಒಂಚೂರು ಆಗಲ್ಲ ಅಂತ ಬಂದಿದ್ದು ಫಸ್ಟ್ ಕೆಲಸ ಕೇಕ್ ಕಟ್ ಮಾಡೋದು.
ಅದು ಮೆಲ್ಟ್ ಆಗ್ತಿತ್ತು ಅಂತ ಬೇರೆ, ಫಸ್ಟ್ ಟೈಮ್ ಕಟ್ ಮಾಡ್ಸೋಣ, ಫಸ್ಟ್ ಟೈಮ್ ಕಟ್ ಮಾಡ್ಸೋಣ ಅಂತ.
ಓಕೆ, ಇನ್ನೊಂದು ಈ ಫಂಕ್ಷನ್ನು ಸ್ವಲ್ಪ ಸಂದಿಲ್ ಸಮಾರಾಧನೆ ನಡೆದಂಗೆ ಆಗಿದೆ ನನ್ನ ಲೈಫಲ್ಲಿ. ಯಾಕಂದರೆ ಏರುಪೇರಲ್ಲೇ ಇದ್ದೆ, ಮೂವಿ ಬೇರೆ ಬೇರೆ ವರ್ಷದಲ್ಲಿ ಶುರು ಮಾಡಿದ್ದು ನಾನು, ಬಟ್ ಎಲ್ಲ ರಿಲೀಸ್ ಟೈಮಲ್ಲಿ ಒಟ್ಟಿಗೆ ಬಂದ್ಬಿಟ್ಟಿದೆ. ಸೊ ಈ ಮೂವಿನ ಆ್ಯಕ್ಚುಲಿ ನವೆಂಬರ್ ಫೋರ್ಟೀನ್ತ್ಗೆ ಅಂತ ಪ್ಲ್ಯಾನ್ ಮಾಡ್ಕೊಂಡು, ನಾವು ಯಾವಾಗ ಕುಂಬಳಕಾಯಿ ಹೊಡೆದಾಗ ಕುಂಬಳಕಾಯಿ ಹೊಡೆದಾಗ ನವೆಂಬರ್ ಫೋರ್ಟೀನ್ಗೆ ಈ ಮೂವಿ ಅಂತ ಪ್ಲ್ಯಾನ್ ಮಾಡ್ಕೊಂಡು, ಬಟ್ ಆ ಅದು ಡಿಸೆಂಬರ್ ಟ್ವೆಂಟಿ ಫಿಫ್ತ್ ಅಂತ ಪ್ಲ್ಯಾನ್ ಮಾಡ್ಕೊಂಡು, ಬಟ್ ಡಿಸೆಂಬರ್ ಟ್ವೆಂಟಿ ಫಿಫ್ತ್ ದೊಡ್ಡ ಮೂವೀಸ್ ಬರ್ತಿರೋದ್ರಿಂದ ಸೊ ನಾವು ಅರ್ಲಿ ಆಗೋಣ ಅಂತ ಗತವೈಭವ ನವೆಂಬರ್ ಫೋರ್ಟೀನ್ತ್ ಪ್ಲ್ಯಾನ್ ಮಾಡ್ಕೊಂಡು ಅವಾಗ ಸರಿ ಅಂದ್ಬಿಟ್ಟು ಇದು ಗತವೈಭವದಲ್ಲಿ ಸುನಿ ಸಿನಿಮಾಸ್ ಇದೆ, ಇದ್ರಲ್ಲಿ ರಾಮ್ ಮೂವೀಸ್ ಇದೆ, ರಾಮ್ ಮೂವೀಸ್ ಸುನಿ ಸಿನಿಮಾಸ್ ಇದ್ದಂಗೆ. ಸೊ ಇದರಲ್ಲೂ ನಾನು ಏನು ಕ್ಲಾರಿಟಿ ಬೇಕಾದ್ರೂ ತಗೋಬೋದು. ಸೊ ನಾನು ಒಂದೇ ಮಾತಲ್ಲಿ ಕೊಟ್ಟೆ, ವಿ ಎಫ್ ಎಕ್ಸ್ ಅವರು ಎಲ್ಲರೂ ಬಂದು ಒಂದು ಮೀಟಿಂಗ್ ಮಾಡಿದ ತಕ್ಷಣ ನಾನು ಹೇಳ್ದೆ, ಇಲ್ಲ ನವಂಬರ್ ಫೋರ್ಟೀನ್ತ್ ಗತವೈಭವ ಬರೋಣ, ಆಮೇಲೆ ನಾನು ಬರ್ತೀನಿ ಅದನ್ನು ಹೇಳ್ಕೋಬೋದು ಅಂತ ಹೇಳಿ ಪುಷ್ ಮಾಡಿಕೊಂಡು. ಸೊ ನಾನು ಫಸ್ಟ್ ಈ ಮೂವಿಲಿ ಎಲ್ರಿಗೂ ನಾನು ಕ್ಷಮೆ ಕೇಳಬೇಕು, ಯಾಕಂದರೆ ಈ ಮೂವಿಲಿ ಬುಗುರಿ ಥರ ಆಡ್ಸ್ಕೊಬಿಟ್ಟಿದ್ದೀನಿ, ಯಾವಾಗ ಯಾವಾಗ ಪುಷ್ ಮಾಡಿಕೊಂಡು ಅಂದರೆ ಏನೋ ರಿಲೀಸ್ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊತೀವಿ. ಪ್ರಾಡಕ್ಟ್, ಈ ಮೂವಿ ಪ್ರಾಡಕ್ಟ್ ರೆಡಿಯಾಗಿ ಒಂದು ವರ್ಷ ಆಯಿತು. ನಾವೆಲ್ಲರೂ ಮೂವಿ ನೋಡಿ ಒಂದು ವರ್ಷ ಆಗಿದೆ ಆಲ್ಮೋಸ್ಟು. ಸೊ ಏನೋ ಹೇಳಿ ಪುಷ್ ಮಾಡ್ತಾನೆ ಇದ್ದೀನಿ ನಾನು, ಪುಷ್ ಮಾಡ್ಕೊಂಡೆ ಮುಂದೆ. ಸೊ ಈ ಸಾಂಗ್ ರಿಲೀಸ್ ಅಂತ ಶೀಲಮ್ ಫಿಕ್ಸ್ ಆಗ್ಬಿಟ್ಟಿದ್ರು. ಅವ್ರು ಜಸ್ಟ್ ಕಾಯ್ತಿದ್ರು ಅಷ್ಟೇ, ಯಾವ್ದಾನ ಒಂದು ಒಳ್ಳೆ ಡೇಟ್ ಬೇಕು ಅಂತ. ಸೊ ಫಸ್ಟ್ ಇದು ಇವ್ರು ಸರ್ಪ್ರೈಸ್ ಆಗಿ ಬಿಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ ಇವರೆಲ್ಲರೂ ಸಾಂಗು. ಸರಿಗಮಪ ಇಂದ ಫೋನ್ ಬರುತ್ತೆ, ನಿಮ್ಮ ಸಾಂಗ್ ರಿಲೀಸ್ಗೆ ಈ ಡಾಕ್ಯುಮೆಂಟ್ಸ್ ಹಿಂಗೆ ಹಿಂಗೆ ಕಳಿಸಿ ಅಂತ. ನಾನು ಈ ಸರಿಗಮಪ ಇಂದ ಸಾಂಗ್ ರಿಲೀಸ್ ಹೆಂಗೆ, ಡಾಕ್ಯುಮೆಂಟ್ಸ್ಗಳು ಯಾವ್ದು ಹೇಗೆ ಅಂತ ಆಮೇಲೆ ನಾನು ಕೇಳಿದೆ, ಇಲ್ಲ ಹಿಂಗೆ ಏನಾದರೂ ಪ್ಲ್ಯಾನ್ ನಡೀತಿದ್ಯಾ ಅಂತ. ಹೌದು, ಈ ರೀತಿ ಒನ್ ಶಾರ್ಟ್ ಸಾಂಗ್ ಹಿಂಗೆ ಬಿಡೋಣ ಅಂತ. ಓಕೆ, ಮಾಡೋದು ಮಾಡ್ತಾ ಇದೀವಿ, ಪಬ್ಲಿಸಿಟಿ ಮಾಡೇ ಮಾಡೋಣ ಅಂದ್ಬಿಟ್ಟು ಸರಿ ಪ್ರೆಸ್ ಮೀಟ್ ಅರೇಂಜ್ ಮಾಡೋಣ ಅಂತ ಹೇಳಿ ಈ ರೀತಿ ಬಂದು. ಈ ಸಾಂಗ್ ಮೂವಿಲಿ ಬೇರೆ ಬೇರೆ ಸಿಚುವೇಶನ್ಸಲ್ಲಿ ಬರುತ್ತೆ, ಅದಕ್ಕೆ ತಕ್ಕನಾಗಿ ಬರ್ದಿದ್ದಂಥ ಸಾಂಗ್ ಇದು. ಬಟ್ ರಮೇಶ್ ಸರ್ ಹೇಳಿದ್ರು, ಅಂದರೆ ಸಾಂಗ್ ಒಂದು ಫ್ಲೋಲ್ಲಿ ಬಂದರೆ ಐಡಿಯಾ ಚೆನ್ನಾಗಿರುತ್ತೆ, ಸೊ ಇದನ್ನ ಹೇಗಾದರೂ ಪ್ರಮೋಷನ್ ಸಾಂಗ್ ಥರ ಈ ರೀತಿ ಮಾಡೋಣ ಅಂತ. ಸೊ ಆಮೇಲೆ ಈ ರೀತಿ ಮೂವ್ ಟೆಕ್ ಟೆಕ್ನಿಷಿಯನ್ಸ್ ನನ್ನ ಜೊತೆ ಇದ್ದರೆ ನಾನು ಏನು ಬೇಕಾದ್ರೂ ಮಾಡ್ಬೋದು. ಅಂದರೆ ನಾನು ನೆಕ್ಸ್ಟ್ ಸಿನಿಮಾನ ಒನ್ ಟೇಕಲ್ಲಿ ತೊಗೊತೀನಿ ಅಂತ, ಇಡೀ ಸಿನಿಮಾನ ಒನ್ ಟೇಕಲ್ಲಿ ತೊಗೊತೀನಿ ಅಂದರೆ ಇವ್ರು ಹೆಗ್ಲ ಮೇಲೆ ಹಾಕೊಳ್ತಾರೆ ಅಂದರೆ ನಾನು ಇಡೀ ಸಿನಿಮಾನ ಒನ್ ಟೇಕಲ್ಲಿ ತೊಗೋಬೋದು. ಯಾಕಂದರೆ ನಾನು ಏನು ಬೇಕಾದ್ರೂ ಹೇಳ್ಬೋದು. ಸೊ ಈ ಸಾಂಗ್ ಹೇಳಿದೆ, ಓಕೆ ಈ ರೀತಿ ಮಾಡ್ಕೊಳ್ಳೋಣ, ಒನ್ ಟೇಕಲ್ಲಿ ಒನ್ ಶಾರ್ಟಲ್ಲಿ ತೊಗೊಳ್ಳೋಣ ಅಂತ. ಸರಿ ಅಂತ ಅದಕ್ಕೆ ಪ್ರಿಪ್ರೇಷನ್ಸ್ ಶುರುವಾಯಿತು. ಸೊ ಪ್ರಾಕ್ಟೀಸ್ ಮಾಡಿದ್ರು ಇವರೆಲ್ಲರೂ ತುಂಬ ದಿವಸಗಳ ಕಾಲ. ಬಟ್ ಆ್ಯಕ್ಚುಯಲ್ ವರ್ಕಿಗೂ ಮತ್ತು ಪ್ಲ್ಯಾನಿಂಗಿಗೂ ಹೇಗಿರುತ್ತೆ ಅಂದರೆ, ಇವ್ರು ಈ ರೀತಿದೊಂದು ಹಾಲಲ್ಲಿ ರಿಹರ್ಸಲ್ ಮಾಡಿದ್ರು. ಇಲ್ಲೋದ್ರು ಪಟ್ ಅಂತ, ಇಲ್ಲಿ ಬಂದರು ಕ್ಯಾಮ್ರಾದವ್ರು ಹಿಂಗೆ ಹಿಂಗೆ ಅಂದ್ಕೊಂಡ್ರು. ಬಟ್ ನಾವು ಓಕೆ ಸಾಂಗ್ ಶೂಟ್ ದಿವಸ ಪ್ಲೇಸ್ಮೆಂಟ್ ಎಲ್ಲ ತೊಗೊಂಡಾಗ ಕ್ಯಾಮ್ರಾಮನಿಗೆ ಸ್ವಲ್ಪ ಕನ್ಫ್ಯೂಸ್ ಆಯಿತು, ಇಲ್ಲಿಂದ ಇಲ್ಲಿಗೆ ಬರೋಕ್ಕೆ ಡಿಸ್ಟೆನ್ಸ್ ಜಾಸ್ತಿ ಇದೆ ಆ ರೀತಿ ಅಂತ. ಸರಿ ಎಲ್ಲ ಆಯಿತು, ಫಸ್ಟ್ ಟೇಕ್ ಆಯಿತು. ಇವ್ರು ಅಂದರೆ ಅದು ಫಾಲೋ ಫೋಕಸ್, ಇವ್ರು ಎಲ್ಲಿ ಹೋಗ್ತಾರೆ ಅಲ್ಲಿಗೆ ಲೈಟ್ ಆನ್ ಮಾಡಬೇಕು. ನಂಬರ್ಸ್ ಕೊಟ್ಕೊಂಡಿದ್ರು. ನೀವು ಫಸ್ಟ್ ಸಾಂಗ್ ಬಿಫೋರ್ ನೋಡಬೇಕಾಯ್ತು, ಈ ಬಿಲ್ಡಿಂಗ್ ಪಕ್ಕ ಆರ್ಕಿಟೆಕ್ಚರ್ ಒಂದು ಇದಿಟ್ಕೊಂಡಿರ್ತಲ್ಲ, ಆ ರೀತಿ ಇಟ್ಕೊಂಡು William sir Madhu sir work ಮಾಡ್ತಾಯಿದ್ರು. ನಾನು ಹೋಗಿ ನೋಡ್ತಿದ್ದೆ, ಈ ಸೆವೆನಿಂದ ನೈನಿಗೆ ಬರಬೇಕು, ಈ ರೀತಿ ಸ್ಕೇಲೆಲ್ಲ ಹಾಕಿ ಇದು ಮಾಡ್ತಾಯಿದ್ರು. ಓಕೆ ಈ ರೀತಿನೂ ಶೂಟ್ ಆಗ್ತಿದೆ ಅಂತ. ಸೊ ಆಮೇಲೆ ಫಸ್ಟ್ ಟೇಕಲ್ಲಿ ಹೋದ್ರು, ಅರ್ಧದಲ್ಲಿ ಎಲ್ಲೋ ಇವ್ರ ಮೇಲೆ ಲೈಟ್ ಹಾಕೋದನ್ನ ತೆಗೆದು ಬೇರೆ ಕಡೆ ಲೈಟ್ ಹಾಕ್ತಾ ಶಾರ್ಟ್ ಕಟ್ ಆಯಿತು. ಎರಡನೇದು ಎಲ್ಲ ಸೆಂಟ್ರಲ್ ಕಟ್ ಆಯಿತು. ಮೂರನೇದು ನಾಲ್ಕು, ಐದನೇದು ಪ್ರೊಡ್ಯೂಸರ್ ಮಾತಾಡ್ತಾನೆ ಕಟ್ ಆಯ್ತು. ನನ್ಗೆ ಎಷ್ಟು ಖುಷಿ ಆಯ್ತು ಅಂದ್ರೆ, ಓ ಈ ಶಾರ್ಟ್ ಇಲ್ಲೇ ಕಟ್ ಆಯ್ತಲ್ಲ ಅಂತ. ಇಲ್ಲಿದ್ರೆ ಇದು ಅಫ್ಕೋರ್ಸ್ ಹದಿಮೂರನೇ ಹದಿನಾಲ್ಕನೇ ಅಂದ್ರೆ ಆರ್ಟಿಸ್ಟ್ ಎನರ್ಜಿ ಹೋಗ್ಬಿಟ್ಟಿದೆ. ಪಾಪ ಅವರು ಮಾಡಿ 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 ಬಿದ್ದು ಆ ಒಂದು ಫ್ಲೋರ್ ಮೂಮೆಂಟ್ ಇದೆಯಲ್ಲ ಶೀಲಮ್ಮು, ಫಸ್ಟ್ ಶಾಟು ಮೀನು ಹೋದಂಗೆ ಹೋಗಿದ್ರು, ಈಗ ಆ ಹೋದಂಗೆ ಮಾಡ್ತೀನಿ. ಅಂದ್ರೆ ನಮ್ಮ ಹತ್ರ ಇದೆ ಇದ್ರ ಮೇಕಿಂಗು ಒಂದು ವಿಡಿಯೋ ಇದೆ ನಮ್ದು,
ಅದು ಅದು ಬಿಡಿ ಸರ್ ಪ್ರಮೋಷನ್.
ಎಷ್ಟು ಬಿಡ್ತೀವಿ. ಬಟ್ ವಿಪರ್ಯಾಸ ಏನು ಅಂದ್ರೆ ಫೈನಲ್ ಹದಿನಾಲ್ಕನೇ ಟೇಕ್ ಮೇಕಿಂಗ್ ಆಯ್ತಲ್ಲ, ಅವ್ನು ಮಲಗ್ಬಿಟ್ಟಿದ್ದ ಅಷ್ಟರಲ್ಲಿ. ಈ ಫೈನಲ್ ಆಗಿ ಟೇಕಿಂಗ್ ಮೇಕಿಂಗ್ ಇಲ್ಲ ನಮ್ಮ ಹತ್ರ, ಒಂದು ಐದನೇದು ಆರನೇದು ಟೇಕಿಂಗ್ ಮೇಕಿಂಗ್ ಇದೆ ನಮ್ಮ ಹತ್ರ. ಸೊ ಅದಾದ್ಮೇಲೆ ಒಂದು ಕಡೆ ಮಳೆ, ನನಗೂ ಆ್ಯಕ್ಟಿಂಗ್ ಕಷ್ಟ ಅನ್ಸಿದ್ದು ಅವಾಗ. ನಾನು ಈಸಿಯಾಗಿ ಅಂದರೆ ನಾನು ಕಂಟಿನ್ಯೂಟಿ ಆರ್ಟಿಸ್ಟ್ ಅಲ್ಲ, ಹಿಂಗೆ ಮಾಡಬೇಕು ಅಂದ್ರೆ ಆಗಲ್ಲ. ನನ್ನ ಫ್ಲೋಲ್ಲಿ ಬಿಟ್ಟರೆ ನಾನು ಮಾಡ್ಕೊಂಡಿರ್ತೀನಿ. ಬಟ್ ಇಲ್ಲಿ ಮಾಡ್ಬೇಕಾದ್ರೆ ಅಲ್ಲಿ ನೋಡ್ಬೇಕಾದ್ರೆ ಇವ್ ನಾನು ಮಾಡ್ತಾನೆ ಇಲ್ವಾ, ಹಂಗೆ ತಿರ್ಗಾ ಕ್ಯಾಮ್ರಾ ನನ್ನ ಕಡೆ ತಿರುಗಿದ್ರೆ ಹಿಂಗೆ ಮಾಡೋದಿದೆಯಲ್ಲ, ಅದು ಸಖತ್ ಹಿಂಸೆ ಆಗ್ತಿತ್ತು ನನಗೆ. ಒಂದು ಕಡೆ ಮಳೆ ಆನ್ ಆಗಲಿಲ್ಲ, ಅಲ್ಲಿ ಬಂದಾಗ ಸೋನೆ ಸೂರ್ಯ ಸಮಯದ ಅಂದಾಗ ಅಲ್ಲಿ ಮಳೆ ಆನ್ ಆಗ್ಬೇಕಿತ್ತು, ಮಳೆ ಆನ್ ಆಗಲಿಲ್ಲ. ಎಷ್ಟು ಕೋಪ ಬಂತು ಅಂದರೆ, ಯೂಶಲಿ ನಾನು ಕೋಪ ಮಾಡ್ಕೊಳ್ಳಲ್ಲ, ಕೋಪ ಬಂದು ಇದಾಗಲ್ಲ ಅಂತ ನಾನು ಸಂತು ಅಣ್ಣ ರಮೇಶ್ ಸರ್ ಮಾತಾಡ್ಕೊಂಡೆ, ಸರ್ ಹೆಂಗಿದ್ರು ಸೆಂಟ್ ಸೆಂಟ್ರಲ್ಲಿ ಕತ್ಲಿದೆ, ಕಟ್ ಮಾಡ್ಬಿಟ್ಟು ಅಲ್ಲಿಂದ ಅಲ್ಲಿಂದ ಹೋಗೋಣ, ಆರ್ಟಿಸ್ಟ್ಗೆ ಎನರ್ಜಿ ಇರುತ್ತೆ ಒಂದು ಸೆಂಟ್ರಲ್ಲಿ, ಆಡಿಯನ್ಸಿಗೆ ಗೊತ್ತಾಗಲ್ಲ, ವಿ ಎಫ್ ಎಕ್ಸ್ ಮಾಡ್ಬಿಟ್ಟು ಒನ್ ಟೇಕ್ ಅಂತ ಹೇಳೋಣ ಅಂತ. ಬಟ್ ಆರ್ಟಿಸ್ಟ್ ಒಪ್ತಿಲ್ಲ, ಇಲ್ಲ ಅವ್ರು ನಾವು ನಿಜಕ್ಕಿರಬೇಕು ಅಂದ್ಬಿಟ್ಟು ಇಲ್ಲ ಇದನ್ನ ಮತ್ತೆ ಮಾಡ್ತೀವಿ ಮತ್ತೆ ಮಾಡ್ತೀವಿ ಅಂತ ಮಾಡಿದ್ರು. ಸೊ ಅಫ್ಕೋರ್ಸ್ ಈ ಸಾಂಗ್ ಕ್ರೆಡಿಟ್ಸ್ ನಾನು ಮಧು ಸರು, ವಿಲಿಯಮ್ಮು ಮತ್ತು ಮೂರು ಜನ ಆರ್ಟಿಸ್ಟ್ಗಳು ಮತ್ತು ಪ್ರೊಡ್ಯೂಸರ್ ಸರ್ ಐಡಿ ಇವ್ರಿಗೆ ಕೊಡ್ಬೇಕು. ನಾನು ಹೇಳ್ದೆ ಅಷ್ಟೇ ಒನ್ ಶರ್ಟ್ಸ್ ಆಗಿ ಮಾಡೋಣ ಅಂತ ಹೋಗಿ ಕೂತ್ಕೊಂಡಿದ್ದೆ. ನಾನು ನನ್ನ ಲೈನ್ ಬಂದಾಗ ನಾನು ಹೇಳ್ಬಿಟ್ಟು ಸುಮ್ಮನಿದ್ದೆ ಅಷ್ಟೇ. ನಾನು ತುಂಬ ಏನು ಇನ್ವಾಲ್ವ್ ಆಗಿರಲಿಲ್ಲ ಈ ಸಾಂಗಿಗೆ. ಇವರು ಹೆಗ್ಲ ಮೇಲೆ ಹಾಕೊಂಡು ಮಾಡ್ಕೊಟ್ಟಿದ್ದು. ಸೊ ತುಂಬ ಹೃದಯದ ಸರ್.